Pavagada ತಾಲೂಕಿನ ನಾಗಲಮಡಿಕೆ ಗ್ರಾಮದ ಸುಬ್ರಹ್ಮಣ್ಯೇಶ್ವರ ದೇಗುಲದ ಬಳಿಯಲ್ಲಿ ಜಿಲ್ಲಾಡಳಿತ, ತಾಲೂಕು ಆಡಳಿತ ಮತ್ತು ಪಶುಪಾಲನಾ ಇಲಾಖೆ ನೇತೃತ್ವದಲ್ಲಿ ತೆರೆಯಲಾಗಿರುವ ಮೇವಿನ ಬ್ಯಾಂಕ್ಗೆ ಸೋಮವಾರ ಜಿಲ್ಲಾಧಿಕಾರಿ ಶುಭಾ ಕಲ್ಯಾಣ್ ಮತ್ತು ಜಿಲ್ಲಾ ಪಂಚಾಯತಿ ಸಿಇಒ ಜಿ ಪ್ರಭು ಅವರು ಭೇಟಿ ನೀಡಿ ರೈತರೊಂದಿಗೆ ಮಾತುಕತೆಯನ್ನು ನಡೆಸಿದ್ದಾರೆ. ಈ ವೇಳೆ ರೈತರು ಕುಡಿಯುವ ನೀರು ಮತ್ತು ಊಟದ ವ್ಯವಸ್ಥೆಯನ್ನು ಕಲ್ಪಿಸಿಕೊಡಬೇಕೆಂದು ಜಿಲ್ಲಾಧಿಕಾರಿಗಳಲ್ಲಿ ಒತ್ತಾಯಿಸಿದ್ದಾರೆ. ಇನ್ನು ಇದೇ ವೇಳೆ ಟಿವಿಎಸ್ ಅಲ್ಲಿ ಹುಲ್ಲನ್ನ ತೆಗೆದುಕೊಂಡು ಹೋಗುತ್ತಿದ್ದ ರೈತ ಮಹಿಳೆ ಉಮಾ ಎನ್ನುವ ಮಹಿಳೆಯನ್ನ ಡಿಸಿ ಅವರು ಮಾತನಾಡಿಸಿದ್ದಾರೆ.
ನಿಮ್ಗೆ ಇದು ಎಷ್ಟು ತಗೊಂಡಿದ್ದೀರಾ? ನಾವು ಮೂರು ತಗೊಂಡು ಇನ್ನೂರು ರೂಪಾಯಿ. ತಾವೇ ತಗೊಂಡು ಹೋಗ್ತೀರಾ? ಗಾಡಿ ಓಡಿಸ್ತೀರಾ? ಎಷ್ಟು ಹಸುನಾ ಎಮ್ಮೆನಾ ಏನು? ಹಸು. ಹಸು ಎಷ್ಟಿದೆ? ಮೂರು. ಮೂರು. ಇದು ಮೊದಲನೇ ಸರಿ ತಗೊಳ್ತಾ ಇದ್ದಾರಾ? ಎರಡನೇ ಸರಿ. ಎಷ್ಟು ಕಿಲೋಮೀಟರ್ ಇಲ್ಲಿಂದ? ಇಲ್ಲಿಂದ ಆರಾಗ ಅಷ್ಟೇ. ಒಂದೇ ಟ್ರಿಪ್ಪಾ, ಎರಡು ಟ್ರಿಪ್ಪಾ? ಇಲ್ಲ, ಇದೆ ಫಸ್ಟ್. ಸರಿ. ಇರ್ಬೇಕಲ್ಲ.
ಸರ್ ನಮಸ್ಕಾರ.
ಅವ್ರು ಕರೆದಿದ್ದಾರೆ.
ನಿಮ್ಮಲ್ಲಿ ಮುನ್ಸಿಪಾಲ್ಟಿ ಯಾರಿದ್ದಾರೆ ನಿಮ್ಮ ಜಾಗದಲ್ಲಿ? ನಿಮ್ಮ ಜಾಗದಲ್ಲಿ ಯಾರಿದ್ದಾರೆ ಕಾರ್ಪೊರೇಷನ್?
ಇದೆಲ್ಲ ಏನು ವೇಸ್ಟಾ?
ಇಲ್ಲ ಮೇಡಮ್, ಇದನ್ನು ಎಲ್ಲ ಇದು ಮಾಡಿ ರೋಲ್ ಮಾಡಿ ಕೊಡ್ತೀವಿ ಮೇಡಮ್. ಅದು ಬ್ಯಾಗ್ಸ್ ತರಿಸಿ, ಗೋಣಿ ಬ್ಯಾಗ್ಸ್ ತರಿಸಿ ಅದರಲ್ಲಿ ಹಾಕೊಂಡು ಕೊಡ್ತೀವಿ.
ಅದೇ ಅದೇ. ಕ್ವಾಲಿಟಿ ಇದೆಲ್ಲ.
ಹಾಂ, ಇದೆ ಇದೆ ಸರ್, ಕ್ವಾಲಿಟಿ. ಕ್ವಾಲಿಟಿ ಇದೆ.
ಮತ್ತೆ ಇವರು ಯಾಕೆ ಇಷ್ಟು ದೊಡ್ಡ ಗಾಡಿಯಲ್ಲಿ ತಗೊಂಡು ಹೋಗ್ತಾರೆ? ಅನ್ಲೋಡ್.
ಬೆಳಿಗ್ಗೆ ಬಂದು ಲೋಡ್ ಚೆಕ್ ಮಾಡಿ ಅನ್ಲೋಡ್ ಮಾಡ್ತೀವಿ. ಈಗ ಅನ್ಲೋಡಿಂಗ್ ಸ್ವಲ್ಪ ಇಲ್ಲೇ ವೇರಿಯೇಷನ್ ಆದ್ರೆ ಪಕ್ಕದ ತಾಲೂಕು ಶಿಫ್ಟ್ ಮಾಡಲ್ವಾ?
ಇಲ್ಲ ಸರ್, ಟೆಂಡರ್ ಬೇರೆ ಅಲ್ಲ ಸರ್, ಕಾಂಟ್ರಾಕ್ಟ್ ಬೇರೆ ಬೇರೆ.
ಅವರು ಹೇಳ್ಬಿಟ್ಟು
ಹಾಂ, ತಾಲೂಕು.
ಮತ್ತೆ ಆಗುತ್ತೆ ಸಾವಿರದ ಎಷ್ಟು ಕಡೆ ಮಾಡ್ತೀರಾ?
ಇನ್ನು ಇದೇ ವೇಳೆ Pavagada ಪಟ್ಟಣದ ಅಗಸರಕುಂಟೆ ಕೆರೆಗೆ ಭೇಟಿ ನೀಡಿ ಕೆರೆ ಬತ್ತಿ ಹೋಗಿರುವುದನ್ನು ಕಂಡು ಕೆರೆಗೆ ನೀರು ತುಂಬಿಸಿ ಎಂದು ಸ್ಥಳದಲ್ಲೇ ಇದ್ದ Pavagada ಪುರಸಭಾ ಮುಖ್ಯಾಧಿಕಾರಿ ಶಂಶುದ್ದಾ ಅವರಿಗೆ ತಾಕೀತು ಮಾಡಿದ್ದಾರೆ.
ಈ ನಮ್ಮ ಪ್ರಾಬ್ಲಮ್ ಇದೆಯಲ್ಲ, ನಾಗಲಮಡಿಕೆ ನೀರು ಬರ್ತಾ ಇತ್ತು.
ನಂತರ ಡಿಸಿ ಮೇಡಮ್ ಶುಭ ಕಲ್ಯಾಣ್ ಅವರು ಪತ್ರಕರ್ತರಿಗೆ ಈ ಬಗ್ಗೆ ಮಾಹಿತಿಯನ್ನ ಹಂಚಿಕೊಂಡಿದ್ದಾರೆ.
ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಪಾವಗಡ ತಾಲೂಕಲ್ಲಿ ಬರದ್ದು ಪರಿಸ್ಥಿತಿ, ಮುಖ್ಯವಾಗಿ ಈ ಮೇವು ಬ್ಯಾಂಕ್ಗಳು ಹೆಂಗೆ ಒಂದು ವರ್ಕ್ ಆಗ್ತಾ ಇದೆ ಅಂತ ನೋಡಲಿಕ್ಕೆ ಬಂದಿದ್ದೀವಿ. ನಮ್ಮ ಇಡೀ ತುಮಕೂರು ಜಿಲ್ಲೆಯಲ್ಲಿ ಒಟ್ಟಾರೆ ಈಗ ಐದು ಕಡೆ ಮೇವಿನ ಬ್ಯಾಂಕನ್ನು ಸ್ಥಾಪನೆ ಮಾಡಿದ್ದೀವಿ. ಈಗಾಗಲೇ ಆರುನೂರ ಅರವತ್ತೇಳು ಟನ್ ಅಂತೂ ವಿತರಣೆ ಮಾಡಿದ್ದೀವಿ. ಸುಮಾರು ಒಂದು ನಾಲ್ಕು ಸಾವಿರ ರೈತರಿಗೆ ಇದರಿಂದ ಅನುಕೂಲ ಆಗಿದೆ. ಒಂದು ಐ ಹದಿನೈದು ಸಾವಿರ ಜಾನುವಾರುಗಳಿಗೂ ಕೂಡ ಈ ಒಂದು ಮೇವು ಉಪಯೋಗ ಆಗಿದೆ. ಇವತ್ತು ನಾವು ಪಾವಗಡ ತಾಲೂಕಿನ ನಾಗಲಮಡಿಕೆ ಹೋಬಳಿಯಲ್ಲಿರುವ ಮೇವಿನ ಬ್ಯಾಂಕು ನಾವು ಮತ್ತು ಸಿ ಇ ಒ ಅವರು ಇಬ್ಬರು ಜಂಟಿಯಾಗಿ ಹೋಗಿ ಅಲ್ಲಿ ಹೆಂಗೆ ವಿತರಣೆ ಆಗ್ತಿದೆ, ರೈತರಿಗೆ ಯಾವ್ಯಾವ ರೀತಿಯಲ್ಲಿ ಸೌಲಭ್ಯಗಳು ಮಾಡಿದ್ದಾರೆ ಅಂತ ಎಲ್ಲ ನಾವು ನೋಡಿದ್ದೀವಿ. ಮತ್ತು ಬರುವಾಗ ಮಧುಗಿರಿಯಲ್ಲಿ, ಮಿಡಿಗೇಶಿಯಲ್ಲಿ ಕೂಡ ನಾವು ಮೇವಿನ ಬ್ಯಾಂಕನ್ನು ಪರಿಶೀಲನೆ ಮಾಡ್ಕೊಂಡು ಬಂದಿದ್ದೀವಿ. ಇದಿಲ್ಲದೆ ಕುಡಿಯೋ ನೀರಿಗೆ ಪ್ರತಿ ತಾಲೂಕಿಗೆ ಸುಮಾರು ಏಯ್ಟಿ ಫೈವ್ ಲ್ಯಾಕ್ಸನ್ನು ನಮ್ಮ ಜಿಲ್ಲೆಯಲ್ಲಿ ಬಿಡುಗಡೆ ಆಗಿದೆ. ಸೊ ಅದರಲ್ಲಿ ಕೂಡ ನಾವು ಸುಮಾರು ಹೊಸ ಬೋರ್ವೆಲ್ಸ್ ಕೊರೆಯೋಕ್ಕೆ ಎಲ್ಲರಿಗೂ ನಾವು ಡೈರೆಕ್ಷನ್ಸ್ ಕೊಟ್ಟಿದ್ದೀವಿ. ಎ ಸಿ ಅವರ ಅಧ್ಯಕ್ಷತೆಯಲ್ಲಿ ಟಾಸ್ಕ್ ಫೋರ್ಸನ್ನು ಮಾಡಬೇಕು, ಟಾಸ್ಕ್ ಫೋರ್ಸ್ ಮೀಟಿಂಗ್ ಮಾಡಬೇಕು ಅಂತ ಕೂಡ ಹೇಳಿದ್ದೀವಿ. ಸೊ ಹೊಸ ಬೋರ್ವೆಲ್ಸು ಮತ್ತು ಈ ಬೋರ್ವೆಲ್ ರಿಪೇರ್ಸ್ ಕೂಡ ನಾವು ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಫಂಡ್ ಒಳಗಡೆ ತಗೊಳ್ಳೋಕ್ಕೆ ಎಲ್ಲರಿಗೂ ನಾವು ನಿರ್ದೇಶನವನ್ನು ನೀಡಿದ್ದೀವಿ. ಸೊ ಅದೇ ರೀತಿಯಲ್ಲಿ ಎಲ್ಲ ತಾಲೂಕು ಆಡಳಿತ ಕೂಡ ಕ್ರಮವನ್ನು ವಹಿಸ್ತಾ ಇದ್ದಾರೆ. ಸೊ ಒಟ್ಟಾರೆ ಕುಡಿಯೋ ನೀರಿಗೆ ಎಲ್ಲಿಯೂ ಸಮಸ್ಯೆ ಆಗಬಾರ್ದು. ಈಗ ಖಾಸಗಿ ಬೋರ್ವೆಲ್ ಕೂಡ ನಾವು ಹದಿನೆಂಟರಿಂದ ಇಪ್ಪತ್ತು ಸಾವಿರವರೆಗೆ ಪ್ರತಿ ತಿಂಗಳಿಗೆ ಬಾಡಿಗೆ ಮೇಲೆ ತಗೋತಾ ಇದ್ದೀವಿ. ಅದಿಲ್ಲದೆ ಹೊಸ ಬೋರ್ವೆಲ್ಸು ಮತ್ತು ಟ್ಯಾಂಕರ್ಸ್ ಮುಖಾಂತರ ಕೂಡ ನೀರನ್ನು ಸರಬ ಸರಬರಾಜು ಆಗ್ತಾ ಇದೆ. ಸೊ ಕುಡಿಯೋ ನೀರು ಪ್ರಾಬ್ಲಮ್ ಇರಬಾರ್ದು. ಮತ್ತು ಈ ವಾಟರ್ ಬ್ಯಾಂಕ್ಸ್ ಕೂಡ ಈಗ ಐದು ಕಡೆ ಓಪನ್ ಆಗಿದೆ. ಇನ್ನೂ ಒಂದು ಎರಡು ಮೂರು ಕಡೆ ಈಗ ಎಲ್ಲಿ ನಮಗೆ ಬೇಡಿಕೆ ಜಾಸ್ತಿ ಇದೆ, ಈಗ ಭೂರಹಿತ ರೈತರಿಂದ ಎಲ್ಲಿ ಬೇಡಿಕೆ ನಮಗೆ ಜಾಸ್ತಿ ಆಗ್ತಿದೆ ಅಲ್ಲಿ ಕೂಡ ನಾವು ಓಪನ್ ಮಾಡಲಿಕ್ಕೆ ಎಲ್ಲ ಪೂರ್ವ ಸಿದ್ಧತೆ ಅಂತೂ ನಾವು ಮಾಡ್ಕೊಂಡಿದ್ದೀವಿ. ಸೊ ಈಗ ಮುಂದಿನ ದಿನಗಳಲ್ಲಿ ನಾವು ಅದನ್ನು ಮಾಡ್ತೀವಿ ಅಂತ.
ಇನ್ನು ಇದೇ ವೇಳೆ ಮಧುಗಿರಿ ಎಸಿ ಗೋಟೂರು ಶಿವಪ್ಪ, ಪಾವಗಡ ತಹಶೀಲ್ದಾರ್ ಸಂತೋಷ್ ಕುಮಾರ್ ಮತ್ತು ಇಒ ಜಾನಕಿರಾಮ್ ಸೇರಿದಂತೆ ಕಂದಾಯ ಇಲಾಖಾ ಅಧಿಕಾರಿ ಮತ್ತು ಜಿಲ್ಲಾ ಪಂಚಾಯಿತಿ ಇಲಾಖಾ ಅಧಿಕಾರಿಗಳು ಹಾಜರಿದ್ದರು. ಇಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯವಾಯಿತು. ನಾಳಿನ ಮುಂದಿನ ಸಂಚಿಕೆಯೊಂದಿಗೆ ಕ್ಯಾಮರಾ ಪರ್ಸನ್ ಅನಿಲ್ ಮಹಾದೇವ್ ಜೊತೆ ಸತ್ಯ ಲೋಕೇಶ್, PAVAGADA POWER NEWS.
ಎಷ್ಟು ತಗೊಂಡಿದ್ದೀರಾ?